ಒಂದು ಸ್ವಚ್ಛತಾ ಅಭಿಯಾನವನ್ನು ನಾವು BJPನಲ್ಲಿ ಮಾಡಬೇಕು ಅಂತ ಇದ್ರಲ್ಲ, ನಿಮ್ಮಿಂದ ಪ್ರಾರಂಭ ಆಗಲಿ. ನೀವು ಫಸ್ಟ್ ಕೊಡಿ, ಅದಾದಮೇಲೆ ಸರಣಿ ಯಾರ್ಯಾರು A1 A2 ಇದ್ದಾರೆ ನಿಮ್ಮ ಪಾರ್ಟಿನಲ್ಲಿ ಎಲ್ಲರೂ ಕೊಟ್ಟರೆ ಈಶ್ವರಪ್ಪ ಅವರ ಕನಸು ನನಸಾಗುತ್ತೆ. ನಾವು ರಾಜೀನಾಮೆ ಕೊಡೋದಿಲ್ಲ, ಯಾಕಂದರೆ ಅಕ್ರಮನೇ ನಡೆದಿಲ್ಲ ಅಂತ ನಾವು ಹೇಳಿರೋದು. ಅಶೋಕ್ ಅವ್ರ ಕೇಸ್ನಲ್ಲಿ ಏನಾಗಿದೆ ಅಂದರೆ, ಅವರಿಗೆ ಅದು BDA land ಇದೆ ಅಂತ ಗೊತ್ತಿದ್ದೂ ಕೂಡ ಅದನ್ನು ಖರೀದಿ ಮಾಡಿ ಆ ಒರಿಜಿನಲ್ ಹೆಸರಲ್ಲಿ ಡಿನೋಟಿಫೈ ಮಾಡಿ ಮುಂದೆ ಯಾವುದೋ ಒಬ್ಬ ಇರಲಾರ್ದಂಥ ವ್ಯಕ್ತಿಗೆ ಮುಂದಿಟ್ಕೊಂಡು ಅದೆಲ್ಲ ಮಾಡಿಸ್ಕೊಂಡು ಇವರು ಕೂಡ ಅದರದ ಫಲ ಪಡೆದಿದ್ದಾರೆ. ಯಾವಾಗ ಇನ್ವೆಸ್ಟಿಗೇಷನ್ ಆಗ್ತಾ ಇತ್ತು ಅವಾಗ ಅವರು ಪ್ರಿಯೆಂಪ್ಟ್ ಮಾಡಿಬಿಟ್ಟು ಅವ್ರು ವಾಪಸ್ ಕೊಟ್ಟಿದ್ದಾರೆ. After being in possession preempt ಮಾಡಿಬಿಟ್ಟು, ಇಲ್ಲ ಅಪ್ಪ ಇದು ಯಾಕೋ ದೊಡ್ಡದಾಗ್ತದೆ, ಇದು ನಮ್ಮ ತಲೆ ಮೇಲೆ ಬರುತ್ತೆ ಅಂದ್ಬಿಟ್ಟು ಅವರು ವಾಪಸ್ ಕೊಟ್ಟಿರೋದು. ಅದು that is what has been recorded even in the court proceedings. ನಾವು ಹೇಳಿದ್ದಲ್ಲ, ಕೋರ್ಟ್ನಲ್ಲಿ ಹೇಳಿದ್ದು. ಸೊ ದಯವಿಟ್ಟು ನಿನ್ನೆ ಏನು ದಾಖಲೆಗಳನ್ನು ನಾವು ಬಿಡುಗಡೆ ಮಾಡಿದ್ದೀವಿ ಮಾನ್ಯ ಅಶೋಕ್ ಸಾಹೇಬ್ರೆ, ಅದನ್ನು ಪುನರ್ ಪರಿಶೀಲನೆ ಮಾಡಿ, ಕೋರ್ಟ್ ಆದೇಶ ಏನಿದೆ ನೋಡಿ, ಏನೇನು ಕ್ರೊನಾಲಜಿಕಲಿ ನಡೆದಿದೆ. ಬಹುಶಃ ಇದು ಕೆಲವು ವರ್ಷದ ಹಿಂದೆ ನಡೆದಿರೋದ್ರಿಂದ ತಮಗೂ ಸ್ವಲ್ಪ ಮರುವು ಆಗಿರ್ಬೋದು ಅಥವಾ ಗೊತ್ತಿದ್ದು ಸುಮ್ಮನೆ ಇರ್ಬೋದು.
ಸರ್, ಈಗ ಅವ್ರು ಹೇಳಿದ್ದು
So kindly reread everything and then ನೀವು ಅದ್ರ ಬಗ್ಗೆ ಚರ್ಚೆಗೆ ಬನ್ನಿ. ನೀವು ನೈತಿಕತೆ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಈಗ ಅದೇ ಲಾಜಿಕ್ಕು ನೀವು ಉಪಯೋಗ ಮಾಡಿ ಅಂತ ಅಷ್ಟೇ ಹೇಳ್ತಾ ಇರೋದು ನಾವು.
ಸರ್, ಈಗ ಅವ್ರು ಹೇಳಿದ್ದು ನಾನು ನೈತಿಕತೆ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತೀನಿ. ಅದೇ ರೀತಿಯಾಗಿ ಸಿದ್ದರಾಮಯ್ಯನವರು ಕೊಡ್ತಾರಾ ಅಥವಾ ಅವ್ರು ಸಿದ್ದರಾಮಯ್ಯವರು ಕೊಡ್ಲಿಲ್ಲ ಅಂದ್ರೆ ನಿನ್ನೆ ಸುದ್ದಿಗೋಷ್ಠಿ ಮಾಡಿದಂತ ಸಚಿವರು ರಾಜೀನಾಮೆ ಕೊಡ್ಲಿ ಅನ್ನೋಂಥ ಒತ್ತಾಯ
ಕೊಡಲಿ, ಫಸ್ಟ್ ಕೊಡಲಿ ಅವರು. ಈಗ ಅವ್ರ ಇಂದ ತಪ್ಪಾಗಿದೆ ಅಂತ ಒಪ್ಕೊಂಡಂಗೆ ಅಲ್ವಾ ಅದು? ನಾನು ಕೊಡ್ತೀನಿ ಅಂತ ಹೇಳಿದೆ, ನೈತಿಕತೆ ಹೊತ್ಕೊಂಡು ಫಸ್ಟ್ ಕೊಡಲಿ, ಆಮೇಲೆ ಸಚಿವರು ಯಾಕೆ ಕೊಡಬೇಕು?
ಇಲ್ಲ.
ಅವರ ಹಗರಣ ಮಾಡಿದ್ದು, ಅವರ ತಗೊಂಡಿದ್ದು. ಈಗ ದಾಖಲೆಗಳು ಮೊನ್ನೆ ಸಿಕ್ಕಿದೆ, ಅದ್ರ ಪ್ರಕಾರ ನಾವು ಬಹಿರಂಗಪಡಿಸಿದ್ದೀವಿ. ಅದಕ್ಕೆ ಈಗ ಕಳ್ತನ ಯಾರು ಮಾಡಿದಾರೆ ಅಂತ ಹೇಳಿದ್ಕೆ ಅವ್ರಿಗೆ ಶಿಕ್ಷೆ ಆಗಬೇಕಾ? ಕಳ್ತನ ಮಾಡಿದ್ದು ಯಾರು, ಉಂಡವ್ರು ಯಾರು, ತಿಂದವ್ರು ಯಾರು? ಅದು ನಿನ್ನೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ನೀವೇ ತಿಂದು ತೇಗಿದ್ದೀರಾ, ದಯವಿಟ್ಟು ಅದಕ್ಕೆ ರಾಜೀನಾಮೆ ಕೊಡಿ ಅಂತ ಇರೋದು. ನಾವು ಡೇ ಒನ್ನಿಂದ ಸಿದ್ದರಾಮಯ್ಯ ಅವ್ರ ವಿಷಯದಲ್ಲಿ ನಾವೇನು ಹೇಳಿದ್ದೀವಿ, ಅಕ್ರಮ ನಡೆದಿಲ್ಲ, there is no crime, there is no proceeds of crime and there is no question of resigning. ನೀವು ತಾನೇ ನೈತಿಕತೆ ತಂದಿದ್ದು, ನೀವು ತಾನೇ ನಮಗೆ ನೀತಿ ಪಾಠ ಹೇಳ್ತಾ ಇದ್ದಿದ್ದು, ನೀವು ತಾನೇ ಕಾನೂನು ಅಂತ ಹೇಳ್ತಾ ಇರೋದು. ನೀವು ಮಾಡಿ ಫಸ್ಟು. ಅದು ಇದು ಬಿಟ್ಟು HK Patil ಅವ್ರು ಕೊಡಬೇಕು, ಪರಮೇಶ್ವರ್ ಅವ್ರು ಕೊಡಬೇಕು, ಬೈರೇಗೌಡರು ಕೊಡಬೇಕು ಅಂದರೆ ಅದೇನು ರೀ ಲಾಜಿಕ್ ನಿಮ್ಮದು? What is the reason? So ದಯವಿಟ್ಟು ಫಸ್ಟ್ ನೀವು ಕೊಡಿ. ನೀವು ಕೊಟ್ಟ ಮೇಲೆ ನಿಮ್ಮ ಉದಾಹರಣೆಯಿಂದ ವಿಜೇಂದ್ರ ಅವ್ರು ಕೊಡ್ತಾರೆ, ನಿಮ್ಮ ಉದಾಹರಣೆ ನೋಡಿ ಅವ್ರ ಅಪ್ಪಾಜಿ ಅವ್ರು ಕೊಡ್ತಾರೆ. ಒಂದು ಸರಳಿ BJP ಇಡೀ ಎಲ್ಲರೂ ಖಾಲಿ ಆಗ್ತಾರೆ BJPನಲ್ಲಿ. ಸೊ ನೀವು ಉದಾಹರಣೆ ಮಾಡಿ ಏನು ಈ ಈಶ್ವರಪ್ಪ ಅವರು ಮತ್ತು ಯತ್ನಾಳ್ ಅವರು ಯಾವಾಗಲೂ ಹೇಳ್ತಾ ಇದ್ದಾರಲ್ಲ, ಏನು ಪಾರ್ಟಿ BJP party ಪವಿತ್ರ ಆಗಬೇಕು, ಒಂದು ಸ್ವಚ್ಛತಾ ಅಭಿಯಾನವನ್ನು ನಾವು BJPನಲ್ಲಿ ಮಾಡಬೇಕು ಅಂತ ಇದ್ರಲ್ಲ, ನಿಮ್ಮಿಂದ ಪ್ರಾರಂಭ ಆಗಲಿ. ನೀವು ಫಸ್ಟ್ ಕೊಡಿ, ಅದಾದಮೇಲೆ ಸರಣಿ ಯಾರ್ಯಾರು A1 A2 ಇದ್ದಾರೆ ನಿಮ್ಮ ಪಾರ್ಟಿನಲ್ಲಿ ಎಲ್ಲರೂ ಕೊಟ್ಟರೆ ಈಶ್ವರಪ್ಪ ಅವರ ಕನಸು ನನಸಾಗುತ್ತೆ.